ಎಲ್ಲರಿಗೂ ಸ್ವಾಗತ. Welcome back to my YouTube channel. ಅಭಿಮಾನಿಗಳಿಗೆ ಶಾಕಿಂಗ್ news ಕೊಟ್ಟ ಬಿಗ್ ಬಾಸ್ ಖ್ಯಾತಿಯ ಅಮೂಲ್ಯ ಗೌಡ. Shreegowri serial Bigg Boss season 10ರಲ್ಲಿ ಬಂದು ಪ್ರಮೋಷನ್ ಮಾಡಿದ್ದು, ಹಾಗೆ ಬಿಗ್ ಬಾಸ್ ಸೀಸನ್ 11 ಈ ಚಾಲ್ತಿಯಲ್ಲಿ ಇರುವಾಗಲೇ ಈ ಸೀರಿಯಲ್ ಅಂತ್ಯವಾಗಿದೆ. ಈ ಸೀರಿಯಲ್ ಸ್ಟಾರ್ಟ್ ಆಗಿ ಒಂದು ವರ್ಷನೂ ಆಗಿಲ್ಲ. ಸೊ ಅರ್ಧದಲ್ಲೇ ಅಂತ್ಯವಾಗಿ ಇದಕ್ಕೆ ಅಸಲಿ ಕಾರಣ ಏನು ಅಂತ ತಿಳಿಯೋಣ ಬನ್ನಿ. Colors Kannada ವಾಹಿನಿಯಲ್ಲಿ ಹೊಸದಾಗಿ ಸೇರ್ಪಡೆಯಾಗಿದ್ದ ಸೀರಿಯಲ್ ಅಂದರೆ ಅದು shreegowri. ಕಥೆಯ ಪಾತ್ರಗಳು, ಶೂಟಿಂಗ್ ಲೊಕೇಶನ್ ಇವೆಲ್ಲ ಧಾರಾವಾಹಿಗಿಂತ ತುಂಬಾನೇ ವಿಭಿನ್ನವಾಗಿ ಬರ್ತಿತ್ತು. ಜೊತೆಗೆ shreegowri ಸೀರಿಯಲಲ್ಲಿ ಕಂಬಳವನ್ನು ತೋರಿಸಿದ್ದು ಧಾರಾವಾಹಿಯನ್ನು ಹೈಲೈಟ್ ಮಾಡಿದ್ರು. ಈ ಸೀರಿಯಲಲ್ಲಿ ಗೌರಿ ಜೀವನದಲ್ಲಿ ಸ್ವಂತ ಕುಟುಂಬವೇ ವಿಲನ್ ಆಗಿತ್ತು. ಎಲ್ಲರ ಲೈಫ್ನಲ್ಲೂ ಅಜ್ಜಿ ಪ್ರೀತಿಗೆ ವಿಶೇಷವಾದ ಸ್ಥಾನ ಇದ್ರೆ ಇದಕ್ಕೆ ವಿರುದ್ಧವಾಗಿತ್ತು ಗೌರಿ ಬದುಕು. ಈ ಕಥೆಯಲ್ಲಿ ಗೌರಿಗೆ ಏನೋ ಒಂದು ಸಮಸ್ಯೆ, ಆ ಸಮಸ್ಯೆಯೇ ಕಥೆಯ ಪ್ರಮುಖ ಕೇಂದ್ರ ಬಿಂದು ಆಗಿತ್ತು. ಈ ವಿಚಾರ ಅಪ್ಪುಗೆ ಗೊತ್ತಾದರೆ ಏನಾಗುತ್ತೆ ಅನ್ನೋ ಟ್ವಿಸ್ಟ್ಗೋಸ್ಕರ ವೀಕ್ಷಕರು ಕೂಡ ಕಾತುರದಿಂದ ಕಾಯುತ್ತಿದ್ದರು. ಆದರೆ TRP ಕಮ್ಮಿ ಆದ್ದರಿಂದ ಇಂದೀಗ ಈ ಧಾರಾವಾಹಿ ಮುಕ್ತಾಯಗೊಂಡಿದೆ. ಈ ವಿಚಾರ ಗೊತ್ತಾದಾಗ ವೀಕ್ಷಕರು ಬೇಸರ ಹೊರಹಾಕಿದ್ದಾರೆ. ಅವರ ಫೇವರೇಟ್ ಸೀರಿಯಲ್ ಇಷ್ಟು ಬೇಗ ಮುಗಿಯಿತು ಅಂತ ಕೆಲ ವೀಕ್ಷಕರು ಬೇಸರ ಹೊರಹಾಕಿದ್ದಾರೆ. ಹಾಗೆ ಇನ್ನು shreegowri ಧಾರಾವಾಹಿಯ ಜಾಗಕ್ಕೆ ಎಂದರೆ 8:30ಕ್ಕೆ ಹೊಸ ಕತೆ ಎಂಟ್ರಿ ಆಗಿದೆ. ಅದುವೇ 100 ಜನ್ಮಕ್ಕೂ ಧಾರಾವಾಹಿ. ಇದೇ Colors Kannada ಚಾನೆಲ್ನಲ್ಲಿ ಗೀತಾ ಖ್ಯಾತಿಯ ನಟ ಧನುಷ್ ಹೀರೋ ಆಗಿದ್ದರೆ, ಇವರಿಗೆ ನಾಯಕಿಯಾಗಿ ಮಂಗಳೂರಿನ ಬೆಡಗಿ ಶಿಲ್ಪಾ ಕಾಮತ್ ಅಭಿನಯಿಸುತ್ತಿದ್ದಾರೆ. ಶಿಲ್ಪಾ ತುಳು ಸಿನಿಮಾದಲ್ಲಿ ಸಕ್ರಿಯವಾಗಿದ್ದಾರೆ. ಮಿಸ್ ಮಂಗಳೂರು ರನ್ನರ್ ಅಪ್ ಕೂಡ ಆಗಿದ್ದಾರೆ. ಇವಾಗ ಕಲರ್ಸ್ ಕನ್ನಡದಲ್ಲಿ ಹೀರೋಯಿನ್ ಆಗಿ ನಟಿಸುತ್ತಿದ್ದಾರೆ. ಜೀ ಕನ್ನಡದ ಮಹಾನಟಿ ರಿಯಾಲಿಟಿ ಶೋನ ಖ್ಯಾತಿಯ ಚಂದನ ಗೌಡ ಅವರು ಈ ಸೀರಿಯಲ್ನಲ್ಲಿ ವಿಲನ್ ಆಗಿ ನಟಿಸುತ್ತಿದ್ದಾರೆ. shreegowri ಸೀರಿಯಲ್ ಯಾರೆಲ್ಲ ನೋಡ್ತಿದ್ದೀರಿ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫೇವ್ರೇಟ್ ಸೀರಿಯಲ್ ಯಾವ್ದಂತ ತಿಳಿಸಿ.